ನಿರಂತರ ಜ್ಯೋತಿ ವಿದ್ಯುತ್ ನೀಡುವಂತೆ ಎಸ್ಸಿ ನಿವಾಸಿಗಳ ಒತ್ತಾಯ. ರಾಯಭಾಗ ತಾಲೂಕಿನ ಮುಗಳಖೋಡ ಪುರಸಭೆಯ ವಾರ್ಡ್ ನಂಬರ್ ಇಪ್ಪತ್ಮೂರರಲ್ಲಿ ಹೆಸ್ಕಾಂ ಅಧಿಕಾರಿಗಳು ಕರೆಂಟ್ ಕೊಡುತ್ತಿಲ್ಲ. ಹೌದು, ಮುಗಳಖೋಡ ಪಟ್ಟಣದಲ್ಲಿ ಕದಂ ಸಮಾಜದವರು ಸುಮಾರು ಮೂವತ್ತಕ್ಕೂ ಅಧಿಕ ಮನೆಗಳನ್ನು ಹೊಂದಿ ಸುಮಾರು ನೂರ ಐವತ್ತಕ್ಕೂ ಅಧಿಕ ಜನರು ವಾಸಿಸುತ್ತಿರುವ ಸಮಾಜವಾಗಿದೆ. ಇಪ್ಪತ್ತು ವರ್ಷದಿಂದ ಚರ್ಮಗಾರಿಕೆ ಕೆಲಸ ಮಾಡಿಕೊಂಡು ವಾಸಿಸುತ್ತಿರುವ ಕದಂ ಸಮಾಜವಾಗಿದೆ. ಆಧುನಿಕ ಯುಗದಲ್ಲಿ ಇಪ್ಪತ್ತು ವರ್ಷಗಳಿಂದ ವಿದ್ಯುತ್ ಸಂಪರ್ಕವಿಲ್ಲದೆ ಕಾಲ ಕಳೆಯುತ್ತಿರುವ ಪರಿಶಿಷ್ಟ ಜಾತಿ ಸಮಾಜದವರು ಹೆಸ್ಕಾಂದಿಂದ ಹತ್ತು ಲಕ್ಷಕ್ಕೂ ಅಧಿಕ ಮನೆಗಳಿಗೆ ಮೀಟರ್ ಅಳವಡಿಸಿದ್ದಾರೆ. ಸುತ್ತಮುತ್ತಲಿನ ತೋಟಪಟ್ಟಿಯಿಂದ ಹೊಂದಾಣಿಕೆ ಮಾಡಿಕೊಂಡು ಕರೆಂಟ್ ಉಪಯೋಗಿಸುತ್ತಿದ್ದಾರೆ. ನಿರಂತರ ಜ್ಯೋತಿ ಕೆಲಸ ಪ್ರಾರಂಭವಾಗಿದ್ದು, ಹೆಸ್ಕಾಂ ಅಧಿಕಾರಿಗಳು ಹೆಚ್ಚುವರಿಯಾಗಿ ಐದು ಕಂಬಗಳನ್ನು ಅಳವಡಿಸುವ ಮೂಲಕ ವಿದ್ಯುತ್ ಪೂರೈಸಲು ಸ್ಥಳೀಯ ನಿವಾಸಿಗಳ ಆಗ್ರಹವಾಗಿದೆ. ಹೆಸ್ಕಾಂ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಎನ್ನುವಂತೆ ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂದು ಅಲ್ಲಿನ ನಿವಾಸಿಗಳ ಆಗ್ರಹವಾಗಿದೆ. ಪ್ರತಿನಿಧಿ ಮಹಾದೇವ ಕಾಂಬ್ಳೆ, ರಾಯಭಾಗ.
ಪತ್ರಕರ್ತರಿಗೆಲ್ಲ ನಮಸ್ಕಾರ. ಆದ್ರೆ ನಮ್ಗೆ ಇಲ್ಲಿ ಸಮಾಜದಾಗ ರೀ ಇಪ್ಪತ್ತು ವರ್ಷದಿಂದ ಇದ್ದು ಇದು ಚರ್ಮಗಾರಿಕೆ ಉದ್ಯೋಗ ಮಾಡ್ತಿದ್ದೀವಿ ರೀ. ಆದ್ರೆ ಕರೆಂಟ್ ಪ್ರಾಬ್ಲಮ್ದಿಂದ ನಾವು ಲಿಂಕ್ ಲೈನ್ ಸ್ಯಾಂಕ್ಷನ್ ಮಾಡ್ಕೊಂಡಿದ್ದೀವಿ. ಆದ್ರೆ ಲಿಂಕ್ ಲೈನ್ ಮಾಡೋ ಟೈಮ್ದಾಗ ನಮ್ಗೆ ಹೇಳ್ದೆ ಕೇಳ್ದೆ ಸರ್ವೆ ಮಾಡ್ಯಾರು, ಕಂಬ ಒಂದು ಸ್ವಲ್ಪ ಕಡಿಮೆ ಬಿದ್ದಾವ್ರಿ. ಅದು ಪೂರ್ತಿ ಮಾಡಿಕೊಡ್ಬೇಕಂತ ನಾವು ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೋತೀವಿ. ಒಂದು ಇನ್ನೂ ಐದರಿಂದ ಆರು ಕಂಬ ಕಂಬ ಅದ.
ಅಂತಾರೆ ಅಧಿಕಾರಿಗಳು.
ಏನು ಕೇಳೋಣ, ಇನ್ನೊಂದು ತಿಂಗಳು ಬಿಟ್ಟು ಮಾಡ್ಕೊಡ್ತೀನಿ ಅಂದ ಅಂದಾರ ಇಷ್ಟ.
ಹ್ಞೂ ಹ್ಞೂ ಅಥವಾ ಏನು?
ಕೆಲಸ ಪ್ರಾರಂಭ ಅದ ರೀ ಸರ್. ಕೆಲಸ ಪ್ರಾರಂಭ ನಿನ್ನಿಂದ ನಿನ್ನೆ ಚಾಲು ಮಾಡ್ಯಾರ ರೀ.
ಹಾಂ.
ಆಯ್ತು, ನಿನ್ನಿಂದನ ಮತ್ತು ನಮ್ಮ ನಮ್ಮಲ್ಲೇ ಮತ್ತು ಈಗ ಒಬ್ರಿಗೆ ಬತ್ತು ಒಬ್ರಿಗೆ ಇಲ್ಲ ಅಂತಂದ್ರೆ ನಮ್ಮ ನಮ್ಮಲ್ಲಿ ಜಗಳ ಆಡಕತ್ತಾರ ಹುಡುಗರ.
ಹಾಂ.
ಅದ್ರ ಸಂಬಂಧ ಅದನ್ನು ಪೂರ್ತಿ ಮಾಡಿ ಕೊಡ್ಬೇಕಂತ ಹೇಳಿ ನಿಮ್ಮಲ್ಲಿ ಬೇಡ್ಕೋತೀವಿ ರೀ ಇಷ್ಟು.
ಏನೈತ್ರಿ?
ಇಲ್ಲಿ ಒಂದು ಹತ್ತು ಹನ್ನೆರಡು ಮೀಟ್ರ್ ಅದಾವ್ರಿ ಸರ್ ನಮ್ಮ
ವಾಸಸ್ ಮನಿ ಎಟ್ಟು ಅದಾವ ರೀ?
ವಾಸ. ಇಪ್ಪತ್ತೈದು ಇಪ್ಪತ್ತೈದರಿಂದ ಮೂವತ್ತೈದು ರೀ. ಜನಸಂಖ್ಯೆ ಎಪ್ಪತ್ತೆರಡು ವೋಟಿಂಗ್ ಅದಾವೆ ರೀ. ಆದ್ರೆ ಜನಸಂಖ್ಯೆ ನೂರ ತನಕ ಐತ್ರಿ.
ಇಲ್ಲಿ ತನಕ ಕರೆಂಟ್ ಎಲ್ಲಿಂದ ತೊಗೋತೀರಿ ನೀವು?
ನಾವು ಲೋಕಲ್ ತೋಟಪಟ್ಟಿಯಿಂದ ತೊಗೋತೀವಿ ರೀ. ಬಸ್ ಬರ್ತೈತೆ ರೀ ಕರೆಂಟ್, ಅದಕ್ಕೆ ಐತಿ ರೀ.
ಹಾಂ.
ಒಂದು ಸ್ವಲ್ಪ ಲಿಂಕ್ ಲೈನ್ ಈಗ ಎ ಸಿದವ್ರಿಗೆಲ್ಲ ಲಿಂಕ್ ಲೈನ್ ಬೇಕಂತ ಆಗೈತೆ ಅಂದ ಒಬ್ರು ಅಂದರು ಅಣ್ಣ, ನಾವು ಲಿಂಕ್ ಲೈನ್ ಸ್ಯಾಂಕ್ಷನ್ ತೊಗೊಂತೀವಿ ಸರ್.
ಮುಂದಿಟ್ಟು ಹೆಚ್ಚು ಬರತ್ತೆ ನೋಡ್ರಿ.
ಇದು ಯಾವ ಏರಿಯಾದಾಗ ಬರ್ತೈತೆ ರೀ?
ಇದು ಇಪ್ಪತ್ತ್ಮೂರನೇ ವಾರ್ಡ್ ರೀ. ಇದು ಎಸ್ ಸಿ ಕಾಲೋನಿ, ಊರು ಮುಗಳಖೋಡ ಸರ್.
ಊರು ರೀ?
ನಿಮ್ಮ ಹೆಸರು?
ಅಶೋಕ್ ಕದಮ್.
ನೀವು ಇರು.
ಇರು ಏರಿಯಾಕ್ಕೆ ಇನ್ನೂ ಹೆಸರು ಇಟ್ಕೊಂಡಿಟ್ರಿ ಸರ. ಇನ್ನು ಮುಂದೆ
ಮುಗಳಖೋಡ
ಮುಗಳಖೋಡ ಕ್ರಾಸ್
ಮುಗಳಖೋಡ ಕ್ರಾಸ್
ಕ್ರಾಸ್ ಕದಮಾಡಿ ಅಂದ್ರೆ ಗೊತ್ತಾಗ್ತದೆ ಸರ್.
ಆಯ್ತು.
ಇಪ್ಪತ್ತ್ಮೂರನೇ ವಾರ್ಡ್ ರೀ, ಮುಗಳಖೋಡ ಕ್ರಾಸ್ ಅಂದ್ರೆ ಗೊತ್ತಾಗ ಸರ್.
ಮುಗಳಖೋಡ ಕ್ರಾಸ್ ಅಂದ್ರೆ ಗೊತ್ತಾಗತ್ರಿ.
ಈಗಾಗಲೇ ಸರ್.
ಏನು ಸಮಸ್ಯೆ ಆಗೈತೆ ರೀ ವಾರ್ಡ್ನ್ಯಾಗ?
ಸರ ಇಪ್ಪತ್ತ್ಮೂರನೇ ವಾರ್ಡ್ರಿ ಅದ. ಇಲ್ಲಿ ಇನ್ನೂ ತನಕ ಒಂದು ಲಿಂಕ್ಲೈನ್ ಇದ್ರಿಕಲ್ ನಾವು ಐಸಿದವರು ಇನ್ನೂ ತನಕ ಇಪ್ಪತ್ತು ಎಟ್ಟು ಐವತ್ತು ವರ್ಷದಿಂದ ವಾಸ ಮಾಡ್ತಾಯಿದ್ದೀವಿ ಇಲ್ಲಿ. ಇನ್ನೂ ಎಟ್ಟು ಅಂದ್ರೆ ಇಲ್ಲಿ ಮೂವತ್ತು ನಲ್ವತ್ತು ಮೂವತ್ತು ಮನೆ ಅದಾವೆ ರೀ. ಒಂದು ನೂರು ಜನ ಜನಸಂಖ್ಯೆ ಐತ್ರಿ. ಒಂದು ಲಿಂಕ್ ಲೈನ್ ಇಲ್ಲ ನಾವು ಎಸಿದಾಗ ಅರ್ಜಿ ಕೊಟ್ಟಿದ್ದು ರೀ. ಈಗಾಗಲೇ ಐದು ಕಂಬ ತಂದು ಕುಣ್ಸ್ಯಾರ ಅವ್ರು. ಇನ್ನೂ ಒಂದು ಸೈಡ ಏಳು ಎಂಟು ಮೀಟ್ರ್ ಇದ್ದಲ್ಲಿ ಅನ್ನು ಏನು ಕಂಬ ತಂದು ಕುಣ್ಸಿಲ್ಲ ರೀ. ಒಟ್ಟು ಈಗಾಗಲೇ ಅರ್ಧಕ್ಕೆ ನಿಲ್ಸ್ಯಾರ. ಈಗ ಕೇಳಂತ್ಲೇ ನಾವು ಇನ್ನೊಂದು ತಿಂಗ್ಳು ಬಿಟ್ಟು ಮುಂದೆ ಗ್ರ್ಯಾಂಡ್ದ ಮಾಡ್ತೀವಿ ರೀ, ಈಗ ಮಾಡ್ತೀವಿ ಅನ್ನತ್ತಾರೆ.
ಮತ್ತು ಇನ್ನೂ ತನಕ ಇದನ್ನು ಬೇರೆದವ್ರು ನಮ್ಗೆ ಇದ್ರ ಸಲುವಾಗಿ ಅಂದ್ರೆ ಇಲ್ಲಿ ಹುಡುಗ ಸಣ್ಣ ಹುಡುಗರು ಅದಾವೆ ರೀ, ಹುಳ ಹುಪ್ಟಿ ಅದು ಭಾಳ ಕಡ್ದಾವೆ ರೀ.
ಎರಡು ಲೈನ್ ಕಂಬ ಹಾಕ್ಬೇಕ್ರಿ.
ಆ ಸಲ ಲಿಂಕ್ಲೈನ್ ಅರ್ಜಿ ಕೊಟ್ಟಿದ್ದೇವೆ ರೀ. ಮತ್ತು ಬಂದೈತೆ ರೀ. ಬಂದರು ನಮ್ಮ ಮನೆ ತನಕ ಅಂತೂ ಇದು ದಂಡಿ ತನಕ ಸಂಗ ಇದು ದಂದ ಕಂಬ ಕುಣ್ಸಿಲ್ಲ ರೀ. ಇನ್ನೂ ಐದಾರು ಕಂಬ ಕಡಿಮೆ ಆಗ್ಯಾವ ರೀ.
ಮೂರು ನಾಲ್ಕು ಕಂಬ.
ಈಗ ನೀವು
ಈಗ ಬೇಡಿಕೆ ಅಂದ್ರೆ ನಮ್ಗೆ ಕೊಟ್ರೆ ಸರ ಎಲ್ಲ ಕೊಡ್ಲಿಲ್ಲ, ಇದು ಅರ್ಧ ಊಟ ಬ್ಯಾ ಬ್ಯಾಡ್ರಿ ಅಂತ ನಮ್ಮ ಬೇಡಿಕೆ ರೀ.
ಕಂಬ
ಸಮ ಆಗ್ಬೇಕು ಸರ.
ನಮ್ಮ ಎಸ್ ಸಿ ಸಮಾಜ ಎಲ್ಲರಿಗೂ ಅನುಕೂಲ ಆಗುವ ಆಗ್ಬೇಕು ಸರ್.
ಎಲ್ಲರಿಗೂ ಅನುಕೂಲ ಆಗ್ಬೇಕು ರೀ ನಮ್ಮದು.
ನಮ್ಮ ಎಸ್ ಸಿ ಸಮಾಜ ಎಲ್ಲರಿಗೂ ಅನುಕೂಲ ಆಗ್ಬೇಕು.
ಹಾಂ,
ಈಗ ಐದು ಕಂಬ ಬಂದಿದ್ದು ಅಷ್ಟು ಕುಣ್ಸ್ಯಾರ ಸರ್. ಮತ್ತೆ ಈಗ ಓಣಿ ಇದ್ದದ್ದು ಇಲ್ಲಿ ಕುಣ್ಸಿಲ್ಲ ಸರ್.
ಇನ್ನೂ ಎರಡು ಕಂಬ ಬೇಕು ರೀ.
ಇನ್ನೂ
ಇನ್ನ ಮೂರು ನಾಲ್ಕು ಕಂಬ ಸ ಕಡಿಮೆ.
ಟೋಟಲ್ ಐದು ಕಂಬ ಸರ್. ಇನ್ನೊಂದು ನಮ್ಮ ಎಸ್ ಸಿ ಮನೆ ಒಂದು ದಂಡಿಗೆ ಒಂದು ಉಳ್ದೈತ್ರಿ. ಅಲ್ಲಿಂದ್ರ ಇಲ್ಲಿ ತನಕ ಬರ್ಬೇಕಾದ್ರೆ ಇನ್ನೂ ಐದು ಐದು ಕಂಬ ಬೇಕ್ರಿ ಸರ್.
ಹ್ಞೂ ಹ್ಞೂ
ಹಾಂ, ಐದು ಕಂಬ ಬೇಕು ರೀ.
ನೀವು ಸಂಬಂಧಪಟ್ಟ ಅಧಿಕಾರಿ ಕೇಳಿದಾಗ ಏನು ಹೇಳ್ರು?
ಸರ್ ಇನ್ನೊಂದು ಮುಂದಿನ ತಿಂಗ್ಳದಾಗ ಹಾಕ್ತು ಅಂತ ಹೇಳತ್ತಾರ.
ಇನ್ನ ಎರಡು ತಿಂಗಳು ಬಿಟ್ಟು ಮುಂದಿನ ಮಾಡ್ತೀವಿ. ಈಗ ಐದ ಕಂಬ
ಬರೀ
ತಿಂಗಳ ಎರಡು ತಿಂಗಳ
ಬಿದ್ದಾವ.
ಟೈಮಿಂಗ್
ಹೇಳತ್ತಾರ ರೀ.
ಈಗ ನೀವು ಮನೆಗಳಿಗೆಲ್ಲ ಮೀಟ್ರ್ ಸ್ಯಾಂಕ್ಷನ್ ತೊಗೊಂಡ್ರಿ ಈಗ?
ಹೇಳ್ಕೊತದಾರ ಸರ್.
ಹಾಂ, ಒಂದು ಹದಿಮೂರು ಹದಿಮೂರು ಮೀಟ್ರ್ ಸ್ಯಾಂಕ್ಷನ್ ಅದಾವ ಸರ್.
ಎಲ್ಲ ಸೆಕ್ಷನ್ ಅದಾವ್ರಿ ಸರ್, ಎಲ್ಲ ಸೆಕ್ಷನ್ ಅದಾವ.
ಎಲ್ಲ ನಮ್ಮ ಹೆಸ್ರ ಮೇಲೆ ಸ್ಯಾಂಕ್ಷನ್ ಅದಾವ.
ಏಪಾ, ನಾ ಮೊದ್ಲ ಹೇಳೇನಿ, ಇಲ್ಲಿ ನೀವು ಇಲ್ಲಿ ಏನು ಎರಡು ಮೂರು ಹೋಗಿ ಓಡಾಡಿ ಎ ಸಿ ಫಂಡ್ನಾಗ ಇದು ಹಾಕೊಂಡ್ ಬಂದಿದ್ದೈತಿ. ಬಂದಿ ಹಾಕೊಂಡ್ ಬಂದಿದ್ದು ನನಗೆ ಅಲ್ಲಿ ಬೇಡ ಇಲ್ಲಿ ಬೇಡ.
ಹಾಕ್ತೀನಿ ಅಂದವ್ರು ಯಾಕೆ ಹಾಕ್ಲಿಲ್ಲಪ್ಪ ಅವ್ರ?
ಏ ಏ ಇಲ್ಲಿ ಏ ಇಲ್ಲ, ನೀನ್ ನೀನ್
ಎಲ್ಲ ಹಾಕ್ತೀನಿ ಅಂದಾರ. ಇಲ್ಲ ಅಲ್ಲಿ ತನಕ ನಾ ಗಿಡ ಕಡಿ ಅಂದ್ರು ಗಿಡ ಕಡ್ದು ನಾವು ಗಿಡ ಕಡ್ದಿಲ್ಲ.
ನೀನು ಸರ ನೀನು ಏನಾತು?
ಗಿಡ ಯಾಕೆ ಕಡಿಸಿರಿ ನಮಗ ಹೇಳ್ರಿ ನೀವು.
ಗೈ ಗೈ ಖಡಾಕದ್ದು ಖಡಾಕದ ನೀವು ನಾ ಬಿಡಕ್ ಹೋದ್ ಅಲ್ಲೋ ಕೇಳ್ಕೊಂಡ್ ಮಾಡುದ್ಲ ಏನ್ ಮಾಡ್ರು?
ಹಾ, ಗಿಡ ಯಾಕ? ಹಾ, ಮತ್ತೆ ಮತ್ತೆ ಗಿಡ ಯಾಕೆ ಕಡ್ಸೋದಪ್ಪ ನಾವು? ಅವ್ರು ಹಾಕಂಗಿಲ್ಲ, ನಾವು ಗಿಡನ ಬಿಡ್ತಿದ್ದಿಲ್ಲ, ನಾವು ನಾವು ಕೆಲಸ ಮಾಡ್ತಿದ್ವಿ.
ಕಡಿಸೈತಿ ಬರಾಬರಿ ನಾ ಮಾಡಿಸ್ಕೊಡ್ತೀನಿ ಅಂತ ಹೇಳೇನ್ಲ.
ಅವ್ರು ಗಿಡ ಕಡ್ಸ್ಯಾರಲ್ಲೋ, ಕರೆಂಟ್ ಯಾಕೆ ಜಗ್ಲಿಲ್ಲ? ಅವ್ರು ಮೂರ್ ಕಂಬ ಕೊಡ್ತನಾರ, ಮೂರ್ ಕಂಬ ಯಾಕೆ ಹಾಕ್ಲಿಲ್ಲಪ್ಪ ಅವ್ರ?
ಹಿಗಡ ಹಿಗಡ ವಾಟತ್ರ ಹಿಗಡ ಕೈಗೆಲ್ಲ ಆಗ್ತೇವೆ ಅಂತ ಪ್ಲಾನ್ ಬರೋಬ್ಬರ ಹೆಗಡ ಬರೋಬ್ಬರ ಪಡ್ತೈತದ.
ಒಂದರ ಕಂಬ ಹಾಕಿರನಾರ, ಒಂದು ಕಂಬ ಹಾಕ್ಲಿಲ್ಲ ಅವ್ರ.
ಏ ನಕ್ಕೊಂಬಂದ ನಕ್ಕೊಂಬಂದ ಹಿಗಡ್ ಪುಡಿಯಕ್ ಹಾಕಿಲ್ಲ.
ಈಗ ಆತಾರು ಕಂಬ ಕೇಳಂತ್ಲೆ ನಮ್ ಈಗ ಏನಂತಾರೆ? ಕಂಬ ಕೇಳಂತ್ಲೆ ನಮ್ಗೆ ಏನು ಸಂಬಂಧ ಇಲ್ಲ, ಎರಡು ಹಾಕಿ ನಮ್ಗೇನು ಸಂಬಂಧ ಇಲ್ಲ, ಮುಂದಿನ ತಿಂಗಳ ಹಾಕ್ತೇವೆ ತಾರ ಅವ್ರು.
ಈಗ ಈಗ ಟಿವಿ ಬಂದಾರ ಗಪ್ಪ.